ಏನು ಮಾಡ್ತಿದೀಯಾ? ಹಾಂ,
ಅಯ್ಯೋ, ತಲೆ ತೋರ್ಸಕ್ಕಾಗಲ್ಲ, ಅಷ್ಟು ಜಾಸ್ತಿ ಆಗ್ಬಿಡ್ತು ಈಗಂತೂ.
ಕೊಡು, ನಾನು ಜೋಡಿಸ್ತೀನಿ.
ಮನೆ ಹಾಕಿದಾಗ ಏನು ಹಂಗೆ ಆಡ್ತಾರೆ ಅಂತ.
ನಿಧಾನಕ್ಕೆ ಹಾಕು. ಹ್ಞೂ, ಕೊಡು, ಆಡು ನೀನು.
ನಾನೇ.
ಹ್ಞೂ, ಹೂ, ಬೀಳ್ಸಿದ್ಲು. ಕೊಡು ಈಗ ನಾನು. ಹ್ಞೂ,
ಅತ್ತ ಇದೆ ಅತ್ತ ಅತ್ತ ಅತ್ತ.
ಹಾಂ, ಹ್ಞೂ, ಆಡು ನೀನೀಗ.
ಚಂಕಿ. ಹ್ಮ್
ಹ್ಞೂ, ಹಿಂಗನ್ನಕ್ಕೆ ನೀನೇ ಬೇಕಾ? ಅದ್ರ ಮೇಲೆಲ್ಲ ಹತ್ಬಾರ್ದು ನೆಕ್ಸ್ಟ್. ಹ್ಞೂ
ಹ್ಮ್
ಹ್ಞೂ, ಆಯಿತು ಆಯಿತು, ನಿನ್ನ ಚಾನ್ಸ್ ಮುಗೀತು. ಕೊಡು ಈಗ ನಾನು.
ನಾನೇ ನಾನೇ ದೋಸೆ.
ಅದ್ರ ಮುಂದಕ್ಕೆ ತಂದೋಳು. ಏ, ಹಂಗೆಲ್ಲ ಆಡೋದು ನೆಕ್ಶ, ಇದು ಮೋಸ ನಿಂದು. ಈಗ ನಾನು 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 ಈಗ.
ಅತ್ತ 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 ನನ್ನೆ ಅಮ್ಮ.
ಹ್ಞೂ ಹ್ಞೂ, ಕೈ ತೆಗಿ. ವಾ, ಅಯ್ಯೋ, ಜಸ್ಟ್ ಮಿಸ್ಸು.
ಬಟ್ಟೆನ ತುಂಬ್ಕೊಂಡಿದ್ದಾರೆ, ಹಂಗೆ ಬಿಟ್ಟು ಹೋಗ್ಯಾರೆ.
ಕೊಡು, ಆಯಿತು, ನಿನ್ನ ಚಾನ್ಸ್ ಮುಗೀತು. ಒಂದೊಂದೇ ಸಲ ಅದ್ರೊಳಗಡೆ ಬೀಳ್ಸಿದ್ರೆ ಅಷ್ಟೇ, ಎರಡು ಸಲ.
ಏ, ಹಿಂದೂ ಕುತ್ಕೊಂಡು ಆಟಾಡೆ.
ಮೋಸ ನಿಂದು. ಹ್ಞೂ, ಸೈಡ್ಗೆ ಹೋಗೋ, ಕೈ ತೆಗಿ ನೀನು. ಅಯ್ಯೋ ಶೆಟ್.
ನಾನಮ್ಮ.
ಸುಮ್ ಈಗ ನನ್ನ ಚಾನ್ಸು ಚಿನ್ನು.
ನಾನೇ ತಾಯಿ, ನಾನು ಕೊಟ್ಟೆ.
ಏ, ಹೋಗಪ್ಪ, ನೀನು ಮೋಸ ಆಡ್ತಿ.
ಅಮ್ಮ ತಾಯಿ, ನಾನು ಕೊಟ್ಟೆ ತಾಯಿ.
ಆಯಿತು ಆಯಿತು, ಈಗ ನಿನ್ನ ಚಾನ್ಸ್ ಮುಗೀತು, ಕೊಡು.
ಕೂಚ್.
ಹ್ಞೂ, ಆಯ್ತಾಯ್ತು, ನೀನು ಮಾಡು, ನೀನು ಆಡು.
ಕೂಚ.
ತಡಿ, ನೀನು ಆಡ್ತೀರ.
ಹ್ಞೂ ಹ್ಞೂ ಯಾ.
ಅಚ್ಚ ಅಮ್ಮ.
ಬುಡ ಆಯ್ತಾ?
ಹ್ಮ್.
ಓ,
ಹ್ಞೂ, ಆಡಿ ನೀನು. ನಿಂದೀಗ ನೀನು ನೋಡಿ.
ಅಯ್ಯೋ, ನಂಗೆ ಯಾಕೆ
ಹ್ಮ್.
ನಾನು ಕೂತು.
ಈಗ ನಾನು ಚಾನ್ಸ್. ಆ ಬಿತ್ತು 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 ಬಿತ್ತು, ಕೊಡು ಕೊಡು, ಅಲ್ಲಿ ಬಿತ್ತು ಒಂದು. ಹ್ಞೂ ಕೊಡು ಈಗ ನಂದದು.
ನಾನು.
ನಾನು ಒಂದು ಗೆದ್ದೆ.
ಇಲ್ಲ.
ತಗೊಂಡೋಗಿ ಅದ್ರೊಳಗೆ ಹಾಕ್ಬಿಡು, ಅದು ಯಾಕೆ? ಹ್ಞೂ ನಂದೀಗ ನನ್ನ ಚಾನ್ಸ್.
ಅತ್ತ ಅತ್ತ.
ಕೈ ತೆಗಿ ನೀನು ಅಲ್ಲಿಂದ.
ಅತ್ತ ಅತ್ತ ಅತ್ತ.
ಅಯ್ಯೋ ಶೆಟ್, ಅಡಿ ಹಂಗೆ ತಳ್ಳೋದಲ್ಲ, ನಾನು ಹೆಂಗೆ ಹೊಡಿತೀನಿ ಹಂಗೆ ಹೊಡಿಬೇಕು. ಹ್ಞೂ ಸೈಡಿಗೆ ಹೋಗು.
ಅಜ್ಜ ಅಚ್ಚಿ.
ಅಜ್ಜ ಅಲ್ಲೈತೆ ನೋಡ್ಕೊ ನೀನು, ನಾನು ಮೋಸ ಮಾಡಿದ್ರೆ.
ಅಜ್ಜ ಹಲ್ಲೋ.
ಅಲ್ಲಿ ಮಾತಾಡ್ತೈತೆ ಬಾ.
ಅಜ್ಜ ಬಾ ಬಾ ಬಾ.
ಬಿತ್ತು ಬಿತ್ತು ನನ್ ಬಿತ್ತು, ಕೊಡು ಕೊಡು.
ಅಜ್ಜ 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 ಬಾ.
ಅಜ್ಜಿನ ಯಾಕೆ ಕರಿತೀಯಾ?
ಅಜ್ಜ ಅಜ್ಜ ಬಾ.
ಓ
ಗುಡ್.
ಮೋಸ ಆಡಕ್ಕೆ.
ಬೀಳಂಗೆ ಬೀಳಂಗೆ ಆಡ್ಬೇಕು.
ಹ್ಞೂ ತಳ್ಬಿಡು ಇದ್ರೊಳಗಡಿಕೆಯ.
ನೀ ಕುತ್ಕ ಹಿಂದಕ್ಕೆ,
ಸೈಡಿಗೆ ಹೋಗು, ಸೈಡಿಗೆ ಹೋಗು.
ಕೈ ತೆಗಿಯವ
ನಾನೀಗ ನನ್ನ ನನ್ನ
ನಾನು ನಾನು ಮಣಿ.
ನೀನ.
ಚಾನ್ಸು. ಅಯ್ಯೋ.
ಓ.
ಅದಕ್ಕೆ ಸುಮ್ಮನೆ ಒಂದ್ ಕಡೆ ಕುತ್ಕ ಅನ್ನೋದು.
ಹ್ಞೂ
ಕೂಚ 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 ಕೂಚ.
ತಡಿ ತಡಿ. ಹ್ಮ್ ಹಂಗಲ್ಲ ಕಣವ, ಹಿಂಗೆ ಹಿಂಗ ಅನ್ಬೇಕು.
ಹ್ಞೂ ಬಂದ್ಬಿಡು.
ಹಾ ಪರವಾಗಿಲ್ಲ, ಹೊಡಿತೀಯ. ದೂರ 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 ಕುತ್ಕ, ದೂರ ಕುತ್ಕ.
ಅಯ್ಯೋ.
ಓ, ಹೊಡೆದೇ ಬಿಟ್ಲು ಕಣ್ಣ ನಿಮ್ಮ ಮಮ್ಮಿ. ಹೊಡಿಲ್ಲ, ನಾನೊಂದ್ಸಲ ಹೊಡಿತೀನಿ.
ಹ್ಞೂ ನೋಡಿ ಹೆಂಗೆ ಕೊಡ್ತೀಯ.
ಜಾಣಿ.
ಈಗ ನಾನು ನಾನು
ಅಲ್ಲೇ ಇರು, ನಿಂಗೂ ಬರುತ್ತೀಗ.
ಅಮ್ಮ ಗೊತ್ತು ತಾಯಿ.
ಹ್ಮ್
ಅಯ್ಯೋ,
ಹೊಡ್ಕೊಳ್ಳ.
ಅಲ್ಲೇ ಇಡು, ಅಲ್ಲೇ ಇಡು, ಅಲ್ಲೇ ಇಡು.
ನೀ ಹೊಡಿ, ನೀನ್ ಹೊಡಿ ಈಗ.
ಹ್ಞೂ ಹೆಂಗಿತ್ತು? ಹ್ಞೂ ಹಂಗಿತ್ತು.
ಹೊಡಿಲ್ಲ.
ಅತ್ತ ಅತ್ತ.
ಹಾ
ಹ್ಞೂ ಅಜ್ಜಿ ಚಾನ್ಸ್ ಈಗ ಕೊಡಜ್ಜಿ.
ಕೊಡು ಕೊಡು ನನ್ನ ಚಾನ್ಸ್ ಈಗ. ಹ್ಮ್
ಈಗ ನಾನು ನಾನು
ನಾನೇ
ಅಮ್ಮಂದಾದ್ಮೇಲೆ ನಿಂದು. ಹ್ಮ್.
ಹಾ, ಬಿತ್ತು ಬಿತ್ತು ಬಿತ್ತು.
ಓ, ನಿಮ್ಮ ಅಮ್ಮನ್ ಲಕ್ಕಿ ನೋಡ್ಲಾ?
ಕೊಡು ಕೊಡು.
ಆಹಾ, ದೊಡ್ಡದೋಗಿ ಸಣ್ಣದ್ ಬಿತ್ತಲ್ಲ ಅದು ಅಮ್ಮಂದು. ಹೊಡಿ ನೀನೀಗ, ನೀನು ಬೀಳ್ಸ್ಕ್ಯಾ. ಯಾಕೆ ಕಾಲೇನಾಯ್ತು? ಬಿಡು ಬಿಡು, ಏಯ್ ಚಿಟ್ಕ ಬಿಡು ಬಿಡು, ಮುರ್ಕೊಂಡ್ಲೇನು.
uff
ತಡಿ, ಎಳಿಬೇಡ. ಅಯ್ಯೋ ದೇವ್ರೇ. ಮೆಲ್ಲ ಮೆಲ್ಲ.
ಹ್ಞೂ
ಹ್ಞೂ, ಎಲ್ಲ ಈತ್ಲ ತೆಗ್ದಲ್ಲ ನೇಶ.
ಈಗ ನಾನು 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 ಅಲ್ಲಿದ್ದಿದ್ದೇನಾಯ್ತು?
ಓ, ಅದನ್ನೇ ಹೊಡ್ದಲ್ಲ ನೀನೇ, ಮಧ್ಯಕ್ಕೆ ಬಂತಲ್ಲ.
ನಾನು ಹೊಡಿಲಿಲ್ಲ.
ಏಯ್, ಎಲ್ಲಿ ಹೊಡ್ದಲ್ಲ, ಅದು ಬಿತ್ತು, ಅದು ಮಧ್ಯಕ್ಕೆ ಬಂತು. ನೀನು ಅದನ್ನೂ ನೋಡ್ಲಿಲ್ವಾ?
ಹ್ಞೂ ಹ್ಞೂ
ಅದಕ್ಕೆ ಹೇಳಿದ್ದು ಹೊಡಿತಲ್ಲ ಲಕ್ಕಿ, ಸಣ್ಣದಾಗಿ ದೊಡ್ಡದು ಬಂತು ಅಂತ.
ಅಯ್ಯೋ,
ಹಾಂ, ಹೊಡ್ಕೊ ಹೊಡ್ಕೊ, ಬಿದ್ದೆ ಬಿಡು.
ಹ್ಞೂ, ತಗೊಂಡು ಹೋಗ್ತಾಳೆ ಬಿಡು.
ಕೊಡು ಕೊಡು, ಸಾಕು.
ಕೊಡು ಸಾಕು.
ಓ, ಭರ್ಜರಿ ಹೊಡಿತಾಳೆ. ಕೊಡ್ಲಾ ನೀ ಹೊಡ್ಕೊಳ್ಳೋನೆಲ್ಲ ಕೈ ತೆಗಿಲ್ಲ.
ಅಯ್ಯೋ, ಕೊಡು ಕೊಡು ಕೊಡು, ಇದು ನನ್ನ ಚಾನ್ಸು. ಅಲ್ಲಿ ಯಾಕೆ ತೆಗಿತೀಯಾ? ಇಡು, ಅದು ಹೆಂಗಿತ್ತಂಗೆ. ಅಜ್ಜಿ, ನಾನು ಅಡ್ಕೊಳ್ಳಿ ಅಂತ ಚಾನ್ಸ್ ಮಾಡ್ಕೊಡ್ತೀನಿ.
ಮೊಮ್ಮದ್ ನೋಡ್ಲಾ?
ಅಯ್ಯೋ,
ತಡಿ ನೀನೀಗ. ಓ ತಾಳ,
ಹಾಂ, ನೀನು. ಹ್ಞೂ
ಹೋಗ್ತಾ ಹೋಗ್ತಾ ಬೋರ್ಡ್ ಹೋಯ್ತೈತತ್ಲ. ಹಾ, ಕೊಡು, ಬಿಸಿ ಕೊಡು ನಿಂದು.
ಹ್ಞೂ, ಕೊಡು ಅಜ್ಜಿ, ಕೊಡು ಈಗ.
ಯಾರ್ ಚಾನ್ಸು?
ನಾನು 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 ಈಗ. ಸರಿಯಾಗಿಡು.
ಮುಟ್ಬೇಡ ಕಣೆ ಅವನ್ನ, ಮುಟ್ಬಾರ್ದ ಅವನ್ನ.
ಬಿತ್ತು ಬಿತ್ತು ಬಿತ್ತು.
ಆ ನಿಮ್ಮ ಅಮ್ಮನ್ ನೋಡ್ಲಾ?
ಕೊಡು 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 ಕೊಡು, ನಂದೇ ಈಗ. ಮತ್ತು ನಾನೀಗ ಬೀಳ್ಸಿದ್ದೀನಲ್ಲ, ಈಗ ನಂದೇ ಚಾನ್ಸು. ಅಯ್ಯೋ, ಹ್ಞೂ, ತಾ ನೀನು ನೋಡಿ ಈಗ. ಅಜ್ಜಿ, ನಂದು ಈಗ ನನ್ನ ಚಾನ್ಸು.
ಹೊಡಿ ಹೊಡಿ ಬೇಗ ಹೋಗ್ಲಿ ಅತ್ಲಾಗಿ.
ಕೊಡು ಕೊಡು ಕೊಡು, ನಂದೇ ಎಲ್ಲ, ಕೊಡು ಕೊಡು.
ಥೂ, ನೆಕ್ಸ್ಟ್ ಕೈ ಬಿಡು.
ಹೆಂಗೆ ಹೆಂಗೆ? ಅಯ್ಯೋ, ನೀನು ನೋಡಿ, ಅವನ್ ಮುಟ್ಬೇಡ ನೀನು.
ತಗೋ ಹೊಡಿ. ಏ, ಅದ್ ಮುಟ್ಬಾರ್ದು, ಬರೀ ಕೆಂಪುದು ಒಂದೇ ಮುಟ್ಲಿ.
ಹ್ಞೂ,
ನೆಕ್ಸ್ಟ್ ಹೆಂಗ್ ಹೊಡಿತಿಲ್ಲ ಬಿಡತ್ಲಾಗ ಹೊಡಿಲಿ.
ಕೊಡು ಈಗ ನಾನು.
ಹೊಡಿ ಹೊಡಿ. ತಕೊಂಡಿದ್ಲೆ.
ಅಯ್ಯೋ, ನಾಡಿ ನಾನು ಕೊಡು ಕೊಡು. ಎಲ್ಲನೂ ಅಜ್ಜಲ್ಲಿ ಮಾಡ್ಕೊಡ್ತೀನಿ.
ಹೊಡಿ ಹೊಡಿ. ಅಯ್ಯೋ ಬಿದ್ದೋಗ್ಬಿಟ್ಟು ನೇಕ್ಷಂದೆ. ನೇಕ್ಷ ನಿಂದೆ ಕಣೆ ಬಿದ್ದೋದು.
ನಾನು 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 ಅಯ್ಯೋ, ನೀನು ನೋಡಿ.
ಹೊಡಿ ಹೊಡಿ ನೀನೆ. ಅದು ಮುಟ್ಬಾರ್ದು ಅಂತ ಎಷ್ಟು ಸರಿ ಹೇಳೋದು ಪಾಪು. ಹ್ಮ್
ಓ,
ನಿಂದೆ ನಿಂದೆ ಇಟ್ಕ ಎಲ್ಲ ತಗ ಇಟ್ಕ, ನಿನಗೆ ಇಟ್ಕಳೆ, ನಿಂದೆ ಇಟ್ಕ, ಗೆದ್ಕೊಂಡಿದ್ಯಾ?
ಏನ್ಲಾ ಅಜ್ಜಿ, ಒಂದೇ ಏಟು ತೆಗಿ. ಅದು ನೀನು ಇಕ್ಕ, ನೀನು ಗೆದ್ದಿರೋದು ಇಡು. ಓ, ಎಲ್ಲ ಹಿಂಗೆ ಬಂದ್ಬಿಟ್ರಲ್ಲ, ನಾನು ಹೆಂಗೆ ಹೊಡಿಲಿ?
ಗೆದ್ದಿರೋದು ಕಣವ, ನೀನ್ ಗೆದ್ದಿರೋದು. ನೋಡಿ ನೋಡಿ.
ನೆಕ್ಸ್ಟ್ ಎಲ್ಲಾನು ಆ ಕಡೆಗೆ ಮಾಡ್ಸು. ಹ್ಞೂ, ನಾನು
ಅವಳಾದ್ಮೇಲೆ ನೀನಾ?
ಹ್ಞೂ ತಡಿ, ಅಜ್ಜ ಆಡ್ಲಿ.
ನಾನೇ ನಾನೇ ಕೊಟ್ಟೆ.
ಎಲ್ಲಾನು ಈ ಕಡೆಗೆ ತಗೊಬತ್ತಿರೋದು ನೋಡಿ ಇವಳು.
ಅವ್ ಮುಟ್ಬಾರ್ದ ಅವನ್ನ, ಅವ್ ಮುಟ್ಬಾರ್ದ ಕಣವ ಇವನ. ಎಲ್ಲ ಹಿಂದಕ್ಕಿಡು, ಹೊಡಿತೀನೆಲ್ಲ, ಹಿಂದಕ್ಕೆ ಹೋಗು.
ನಾನೇ.
ಹ್ಮ್ ಕೊಡು. ಹಾ ಸರಿ ಬಿಡು, ಹಿಂದಕ್ಕೆ ಹೋಗು, ಕೈ ತಕ್ಕ.
ಓ
ಅಯ್ಯೋ ಕೈ ಅಡ್ಡ ಕೊಟ್ಟು. ತಡಿ, ಆಮೇಲೆ ತಕ್ಕಳ, ಇರ್ಲಿ. ಅಯ್ಯೋ ತಡಿ, ಬಿಡಲ್ಲ ಅದು. ಎತ್ಕ ಇಲ್ಲಿಡ, ಇಲ್ಲಿಗಿಡ, ಗೆದ್ದಿದೀವಿ.
ಸರಿ, ಕೊಡು ಕೊಡು ಕೊಡು.
ಈ ಕೊಡ್ಲಾ ಕೊಡ್ಲಾ ಇತ್ಲಾಗಿ ಈಗ ಬಿಡೋದಲ್ಲ ನೀವು ಅಮ್ಮನ್ ಡುಮ್ಕಿ ಆಗೋದು. ನೀನೆಲ್ಲ ಅಲ್ಲಿ ಕುತ್ಕೊಂಡಿದ್ಯಲ್ಲ ಪಾಪು.
ನೀ ಅಜ್ಜಿ ಕೊಡು. ಹಾಂ, ಈಗ ನಾನು ಸೈಡಿಗೆ ಹೋಗು, ಸೈಡಿಗೆ ಹೋಗು. ಎಲ್ಲ ನಂಗೆ ಈಸಿ ಮಾಡ್ಕೊಡ್ತಿದ್ದೀರ, ಮಾಡಿಕೊಡಿ ಮಾಡಿಕೊಡಿ.